ಹಲೋ
ಹಲೋ, ಹೇಳಿ ಯಾರು?
ಈಗ ಎದ್ರ ಅಂದ್ರೆ? ಹಾ,
ಆ
ಈಗ ಎದ್ರ?
ಹ್ಞೂನಕ್ಕ, ಯಾರು ಹೇಳಿ?
ನಿಮ್ಗೊಂದ್ ಗುಡ್ ನ್ಯೂಸ್ ಐತೆ.
ಏನ್ ಹೇಳಿ?
ನಾನ್ ಬಸ್ರಿ ಅಂದ್ರೆ ನಿಮ್ಮ ನಿಮ್ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ.
ಓ, ಹನ್ನೊಂದ್ ಗಂಟೆ ಹಂಗ್ ಬರ್ತೀನಿ ಬಿಡ್ರಿ. ಅದು ಹನ್ನೊಂದ್ ಗಂಟೆ, ಹನ್ನೊಂದ್ ಹನ್ನೊಂದುವರೆ ಹಂಗ್ ಬರ್ತೀನಿ ತುಮಕೂರಿಗೆ. ಆಯ್ತು ಇಡಿ.
ಯಾಕೆ? ಹಾ,
ಮಗ ಮಗ ಅಲ್ಲಿ ಯಾರ ಕೂಗ್ತಾರ ನೋಡು. ಆ, ಬರ್ತೀನಿ ಬಿಡಿ ಅಣ್ಣ. ಆಯ್ತು,
ಎಲ್ಗೆ?
ತುಮಕೂರಿಗೆ ಬರ್ತೀನಿ. ತುಮಕೂರಿಗೆ ಬಂದ ಮಾರ್ಕೆಟ್ದಾಗ ಬರ್ತೀನಲ್ಲ, ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ.
ತುಮಕೂರಿಗೆ ಏನಕ್ ಬತ್ತೀಯ? ಮಾರ್ಕೆಟ್ದಾಗ ಏನಕ್ ಬತ್ತೀಯ? ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ ಹಾ ಮೈ ಮೈ ಸ್ಪೆಷಲ್ ಮೈಸೂರ್ ಪಾಕ್ ತಾಂಬ ಒಂದ್ ಕಾಲ್ ಕೆಜಿ.
ಹಾ ಹಾ
ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲ ಕೇಳ್ತಾರ, ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ.
ಹಾ
ಅದಕ್ಕೆ ಅಮ್ಮ ನಿಮ್ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಮೈಸೂರ್ ಪಾಕ್ ತಾಂಬ ಅಂತ ಹೇಳು ಹೇಳು ಅಂತು.
ಹಾ ಹಾ ಹಾ
ಮೈಸೂರ್ ಪಾಕ್ ತಾಂಬಿಟ್ಟಿ ಬಾ, ಬರ್ಬೇಕಾರೆ ನಿಂಗೊಂದು ಕಿವಿ ಒಳಗೆ ಗುಟ್ಟು ಹೇಳ್ತೀನಿ, ಅದು ಆ ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು, ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ. ಆ ನಿಮ್ಮ
ಇನ್ನ ಇದು ಅದೇ ಏಳ್ ಮಾರಿಂದ ರೋಟ್ ಬೇಕು. ಕಾಯಿ ಕೇಳಕ್ ಇಲ್ಲಿ ಒಂದ್ ಮೂವತ್ತು ಇಪ್ಪತ್ತು ಅವ ಅಷ್ಟೇ ಮನೆಗೆ. ಆ, ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ರೋಟಿ ತಗೊಂಬರ್ಬೇಕು, ಆಮೇಲೆ ಕೀಳಬೇಕು, ಕರ್ಕೊಂಡ್ ಹೋಗ್ಬೇಕು. ಇನ್ನೊಂದ್ ಭಾನುವಾರದಿಂದ ಕೊಡ್ತೀನಿ ಬಿಡಿ ಸ್ವಾಮಿ.
ಅಲ್ಲ, ನೀನು ಅಲ್ಲಿ ಅಕ್ಕ ಆಯ್ತಾ ಪಕ್ಕದಾಗೆ?
ಓ, ಇಲ್ಲೇ ಐತೆ. ಆ ಕಾಯಿ ಎಷ್ಟವಲ್ಲ ಮಗ ಮನೆಗೆ ಕಾಯಿ?
ಏನು ಅಂದ್ರೆ ನಾನು ನನ್ ಗುಡ್ ನ್ಯೂಸ್, ನನ್ ತಾಯಿ ಆಗ್ತಾ ಇದ್ದೀನಿ.
ನಿಮ್ಮ ಅವತ್ತು ಇದು ಕಾಯಿ ತಗೊಂಬರ್ತೀನಿ ಬಿಡ್ರಿ.
ಆ ಕಾಯಲ್ಲ ಕಾಯಲ್ಲ, ನಾನು ತಾಯಿ ಆಗ್ತೀನಿ.
ಕಾಯಿ ತಗೊಂಬ ಅದೇ ಇಪ್ಪ ಇಪ್ಪತ್ತಾವಿನ್ನ
ನಿಮ್ ಮಗು ನಮ್ಮ ಹೊಟ್ಟೆಲಿ ಬೆಳೀತಾ ಇದೆ.
ಇದು ಈ ಒಡ್ದು ಒಡ್ದು ಒಡೆದೋಗ್ತವೆ.
ವಿ- ವಿಶಾಲ
ಕೆಳೆ ಕೆಳಗ್ ಬಿದ್ರೆ ಎಳ್ನೀರು ಅದು ಐತೆ ಐತಲ್ಲ ಏಳ್ ಮಾರಿಂದ ರೋಟಿ, ಅದಕ್ಕೆ ಕೆಳಗ್ ಬಿದ್ರೆ ಒಡೆದೋಗ್ತವೆ.
ಅಕ್ಕಂಗ್ ಕೊಡು, ಅಕ್ಕಂಗ್ ಹೇಳ್ತೀನಿ ಗುಡ್ ನ್ಯೂಸ್ ಇದು.
ನಿಮ್ಮ ಅವತ್ತು ಆ ಆ ಓ ಆಯ್ತು ಆಯ್ತು ಸ್ವಾಮಿ, ಆಯ್ತು.
ಅಕ್ಕಂಗ್ ಕೊಡು. ಆ ಹಲೋ, ನರಸಿಂಹಸ್ವಾಮಿ ಮೇಲೆ ಆಣೆ ನೀನ್ ಫೋನ್ ಇಕ್ಕುದ್ರೆ.
ಹಾ
ಹಲೋ
ಹಾ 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 ಅಯ್ಯಪ್ಪ ಮೈ ಎಲ್ಲ. ಹಾ ಆಯ್ತು ಹೇಳಿ
ಹಲೋ, ಏನು ಅಂದ್ರೆ ಅಕ್ಕಂಗ್ ಫೋನ್ ಕೊಡು, ಗುಡ್ ನ್ಯೂಸ್ ಹೇಳ್ಬೇಕು.
ಮಗ. ನರಸಿಂಹಸ್ವಾಮಿ ಬಂದೈತೆ ನೋಡು.
ಹಲೋ.
ಅಯ್ಯ ಮಗ, ನರಸಿಂಹಸ್ವಾಮಿ ನಿಮ್ಮ ಅವು.
ನೀನ್ ತಾಯಿ ಸ್ವಾಮಿ ಪರಮಾತ್ಮ ಎದ್ ಫೋಟೋ ನೋಡಕ್ ಬಿಡಲ್ವಲ್ಲ ಇವನ್ ತಾಯಿ ನಾಯ್ಕ.
ಹಲೋ,
ಅಯ್ಯೋ ಏನಪ್ಪ ನಮ್ ಮನೆ ಬೆಂಕಿ ಇಕ್ಬಿಟ್ರಲ್ಲ ಇವ್ರು.
ಗುಡ್ ನ್ಯೂಸ್ ಅಂದ್ರೆ ನಾನು
ನಿಮ್ಮ ಬೆಂಕಿ ಸ್ವಾಮಿ ನರಸಿಂಹಸ್ವಾಮಿ ಸುಲ್ದಪ್ಪ ಮೈ ಕೈ ಎಲ್ಲ ಹೊಡ್ತ. ಆಯ್ತು ತಾಂಬತ್ತೀನಿ ಬಿಡ್ರಿ.
ಏನ್ ತಗೊಂಬತ್ತೀಯ?
ಕಾಯಿ
ಕಾಯಲ್ಲ, ಮೈಸೂರ್ ಪಾಕ್.
ಆ ಮೂವತ್ತು ಆಯಿರ. ಆ
ಮೈಸೂರ್ ಪಾಕ್ ತಗೊಂಬಿಟ್ ಬಾ.
ಶಿವ ಪರಮ ಮಗ ಇಲ್ಲಿ ಯಾರ ಬಂದವ್ರು ನೋಡು.
ನಾನು ನೀನು ಮೈಸೂರ್ ಪಾಕ್ ತಿನ್ಕೊಂಡು. ಹ ಹಲೋ
ಸ್ವಾಮಿ ಏ ಅಪ್ಪ ಮೈ ಎಲ್ಲ ಹೊಡ್ತಾ ಯಾಕೋ.
ಹಲೋ ಹಲೋ
ನಿಮ್ಮ ಅವ್ವನ್ ಮಗ.
ಹಲೋ
ಅಯ್ಯಯ್ಯೋ ಅಂತ ಯಾರ ವ್ಯಾಪಾರಕ್ಕೆ ಬಂದವ್ರು ನೋಡು.
ಹಲೋ ಬಾ ನೋಡು, ನೀನು ಎಷ್ಟು ಬೇಗ ನನ್ ಬಸ್ರಿ ಮಾಡಿದ್ಯಾ. ಹಲೋ,
ಅಯ್ಯೋ ನಮ್ಮ ಫೋಟೋ ನೋಡಕ್ ಬಿಡಲ್ವಲ್ಲ ಅವ್ರು.
ನಿನ್ ನಿಂದು ನಿನ್ ಮಗು ನನ್ ಹೊಟ್ಟೆಲ್ ಬೆಳೀತಾ ಇದೆ ಅಂದ್ರೆ
ನನ್ನ ಹೊಟ್ಟೆನೆ ಊರ್ಗ್ ಹತ್ರ ಐತೆ ನಿಮ್ಮ ಅಮ್ಮ.
ಆ ನೋಡ್, ನನ್ ತಂಗಿ ಬಂದಿದ್ದಾರೆ, ಬೇಜಾರ್ ಮಾಡ್ಕೊಂಡಿದ್ದಾರೆ, ಬಾವ ಬಂದಿಲ್ಲ ಅಂತ ಮಾತಾಡು, ಬನ್ನಿ ಬಾವ ಅಂತನು.
ಓ ನಮ್ಮ ಕರ್ಮನ ಕ್ಯಾಯ ಬಲ್ಗಡಿ ಕೆದ್ದಾಕ್ ಬಿಡಲ್ವಲ್ಲ ಒಂದ್ ತಾಯಿನ ಕ್ಯಾಯ.
ಹಲೋ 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 ಬಾವ.
ಹ್ಮ್.
Hello nine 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 nine.
Hello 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 hello
Hello
ಹೇಳಿ
nine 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 nine.
ಬಿಡಿ ಸ್ವಾಮಿ, ಬಂತು ಹತ್ರ ಬಂತ್ ಬಿಡಿ, ಹತ್ರ ಬಂತು, ಹತ್ರ ಬಂತ್ ಬಿಡಿ.
ಹಾ
ಹಿಂಗೆ ಎಷ್ಟು ಎಷ್ಟು ಜನಕ್ಕೆ ಹಿಂಗೆ, ಹಾ ಎಷ್ಟು ಜನಕ್ಕೆ ನೀವು, ಹ್ಮ್ ಎಷ್ಟು ಜನಕ್ಕೆ ಯಾಕಂದ್ರೆ ನಾನು ಲೇ ಲೇ ಸ್ವಾಮಿ, ನಿನ್ ತಿಕಾ ಚಿಕಟ ತೊಳ್ಕೊಂಬಿಡು, ಇನ್ನೊಬ್ರಿಗೆ ಹೇಳಕ್ ಹೋಗ್ಬೇಡ.
ಏ ಕಂದ
ನಿನ್ ತೊಳ್ಕೊಂಬಿಟ್ಟು ಆಮೇಲೆ ಇನ್ನೊಬ್ರಿಗೆ ಹೇಳು ಕಂದ ಪಂದ ಮದಾಂದ ಅಂತಾನ. ನೀನೇ ಒಂದ್
ಕನ್ nine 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 ಕಂದ.
ಓಯ್, ನಾನ್ ನಮ್ಮ ನಮ್ಮ ಮಕ್ಳೇ ನನ್ ಕಂದ, ನಮ್ಮ ಅಪ್ಪನೇ ನನ್ ಕಂದ ಅಂದಿಲ್ಲ. ನರಸಿಂಹರಾಜು ಬಾರಪ್ಪ ಅಂತ ಅಂತ ಅಂದೈತಿ. ಕಂದ ಪಂದ ಅಂತ ಏನು ಹೇಳ್ಬೇಡ. ನಿನ್ಗಿರ್ದ ನಿನ್ಗೆ ಹಿಡ್ದಿರೋದ ಒಂದ್ ಸ್ವಲ್ಪ ಕಮ್ಮಿ ಮಾಡಿ ಈಗ.
ನರಸಿಂಹರಾಜು
ಇನ್ನೆರಡು ದಿನ ಜ ಇನ್ನೆರಡು ದಿನ ಇರ್ಬೇಕು ಅಂದ್ರೆ
ನರಸಿಂಹ ನರಸಿಂಹರಾಜು ಬರಪ್ಪ.
ಏನ್ ನೀನ್ ಕರ್ದಕ್ ಬರಕ್ಕೆ ನಾನು ನಿಮ್ ಮನೆಗೆ ಸಾಕಿರೋ ನಾಯಿ ಕೆಟ್ಟೋದ್ನ
ಇಲ್ಲ, ನನ್ನ ಸ್ಟೆಪ್ನಿ ನಿನ್ ನಿನ್ನ ನೆಂಟಿ,
ಮತ್ ಆ
ನಿನ್ನ ನೆಂಟಿ.
ನಾನು ನಿನ್ನೆ ಹೆಂಡ್ತಿನ?
ಹ್ಮ್.
ಓಯ್.
ನಾನ್ ನೀನ್ ನನ್ನ ಹೆಂಡತಿ, ನಾನ್ ಕರ್ದಾಗ ಬರ್ಬೇಕು ನೀನು.
ಹಾ.
ಹ್ಮ್.
ಇದು ನಾ ಬ- ಏನ್ ಏನ್ ತಗೊಂಬರೋಣ? ಕೈಲಿ ಕೈಲಿ ಏನ್ ಇಟ್ಕೊಂಬರೋಣ?
ಆ?
ಕೈಲಿ.
ಕೈಲಿ.
ಹಾ.
ಕೈಲಿ.
ಕೈಯಾಗ ಏನ್ ಇಟ್ಕೊಂಬರೋಣ?
ಕೈಲಿ.
ಥುತ್, ನಿಮ್ಮ ಅಮ್ಮನಲ್ಲಿ ಕಸ್ಕೊಳೆ ಮಗನ, ನೀನ್ ನಮ್ಮ ಸ್ವಾಮಿಗೆ ನಾನು ತುಣ್ಣೆ ಕೈಕನಿ.
ಏ, ಹಲೋ ಹಲೋ.
ನಮ್ಮ ಲಂಗಡ ಲೋಫರ್ಸು ಈ ಹಿಜಿಡ ನನ್ ಮಗನೇ.
ಕೈಲಿ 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 ಅಂದ್ರೆ ಕೈಲಿ ಏನ್?
ಏಯ್, ಕೈಲಿ ಯಾ ಕಿತ್ತೋಗಿರವು ಹಳೆವು.
ಹ್ಮ್.
ಹ್ಮ್, ಚಪ್ಲಿ. ಹ್ಮ್.
ಕೈ ಕೈಲಿ.
ಮೈ ಕೈ ಎಲ್ಲ ಓಡ್ತಾ ಆಯ್ತು, ತಾಂಬತ್ತೀನಿ ಬಿಡ್ರಿ.
ಏನ್ ತಗೊಂಬತ್ತೀಯ?
ಕಾಯಿ.
ಕಾಯಲ್ಲ, ಮೈಸೂರ್ ಪಾಕ್.
ಆ. ಆ.
ನರಸಿಂಹಸ್ವಾಮಿ ಮೇಲೆ ಆಣೆ, ನೀನ್ ಫೋನ್ ಇಕ್ಕುದ್ರೆ. ಹಲೋ
ಅಯ್ಯಪ್ಪ ಮೈ ಎಲ್ಲ. ಹಾ ಆಯ್ತು.
ಹಲೋ.
ಹೇಳಿ.
ಏನು ಅಂದ್ರೆ? ಹಲೋ.
ಓಹ್, ನಿಮ್ಮ ಅವ್ವನ್ ಮಗ.
ಹಲೋ.
ಅಯ್ಯಯ್ಯೋ ಅಂತ ಯಾರ ವ್ಯಾಪಾರಕ್ಕೆ ಬಂದವ್ರ ನೋಡು.
ಹಲೋ ಹಲೋ ಬಾವಾ.
ಆ
ಹಲೋ ಬಾವಾ.
ತತ್ತಿನ್ ಬಿಡ, ತತ್ತಿನ್ ಬಿಡ್ರಿ. ಎಳ್ನೀರು ಎಳ್ನೀರು ತಗೊಂಬರ್ತೀನಿ.
ಬಾವಾ.
ಎಳ್ನೀರು ತತ್ತಿನ್ ಬಿಡ್ರಿ.
ನಾನು ಹಲೋ.
ಹಲೋ, ಹೇಳಿ, ಯಾರು?
ಈಗ ಎದ್ರ ಅಂದ್ರೆ? ಹಾ.
ಆ.
ಈಗ ಎದ್ರ?
ಹ್ಞೂನಕ್ಕ, ಯಾರು ಹೇಳಿ?
ನಿಮ್ಗೊಂದ್ ಗುಡ್ ನ್ಯೂಸ್ ಐತೆ.
ಏನ್ ಹೇಳಿ?
ನಾನ್ ಬಸ್ರಿ ಅಂದ್ರೆ ನಿಮ್ಮ ನಿಮ್ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ.
ಓ, ಹನ್ನೊಂದ್ ಗಂಟೆ ಹಂಗ್ ಬರ್ತೀನಿ ಬಿಡ್ರಿ. ಅದು ಹನ್ನೊಂದ್ ಗಂಟೆ, ಹನ್ನೊಂದ್ ಹನ್ನೊಂದುವರೆ ಹಂಗ್ ಬರ್ತೀನಿ ತುಮಕೂರಿಗೆ. ಆಯ್ತು ಇಡಿ.
ಯಾಕೆ? ಹಾ.
ಮಗ ಮಗ ಅಲ್ಲಿ ಯಾರ ಕೂಗ್ತಾರ ನೋಡು. ಆ, ಬರ್ತೀನಿ ಬಿಡಿ ಅಣ್ಣ, ಆಯ್ತು.
ಎಲ್ಗೆ?
ತುಮಕೂರಿಗೆ ಬರ್ತೀನಿ. ತುಮಕೂರಿಗೆ ಬಂದ ಮಾರ್ಕೆಟ್ದಾಗ ಬರ್ತೀನಲ್ಲ, ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ.
ತುಮಕೂರಿಗೆ ಏನಕ್ ಬತ್ತೀಯ? ಮಾರ್ಕೆಟ್ದಾಗ ಏನಕ್ ಬತ್ತೀಯ? ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ ಹಾ ಮೈ ಮೈ ಸ್ಪೆಷಲ್ ಮೈಸೂರ್ ಪಾಕ್ ಸಾಮ ಒಂದ್ ಕಾಲ್ ಕೆಜಿ.
ಹಾ. ಹಾ.
ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲ ಕೇಳ್ತಾರ, ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ.
ಹಾ.
ಅದಕ್ಕೆ ಅಮ್ಮ ನಿಮ್ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಮೈಸೂರ್ ಪಾಕ್ ತಾಂಬ ಅಂತ ಹೇಳು ಹೇಳು ಅಂತು.
ಹಾ. ಹಾ. ಹಾ.
ಮೈಸೂರ್ ಪಾಕ್ ತಾಂಬಿಟ್ಟಿ ಬಾ, ಬರ್ಬೇಕಾರೆ ನಿಂಗೊಂದು ಕಿವಿ ಒಳಗೆ ಗುಟ್ಟು ಹೇಳ್ತೀನಿ, ಅದು ಆ ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು, ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ. ಆ ನಿಮ್ಮ
ಇನ್ನ ಇದು ಅದೇ ಏಳ್ ಮಾರಿಂದ ರೋಟ್ ಬೇಕು. ಕಾಯಿ ಕೇಳಕ್ ಇಲ್ಲಿ ಒಂದ್ ಮೂವತ್ತು ಇಪ್ಪತ್ತು ಅವ ಅಷ್ಟೇ ಮನೆಗೆ. ಆ, ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ರೋಟಿ ತಗೊಂಬರ್ಬೇಕು, ಆಮೇಲೆ ಕೀಳಬೇಕು, ಕರ್ಕೊಂಡ್ ಹೋಗ್ಬೇಕು. ಇನ್ನೊಂದ್ ಭಾನುವಾರದ ಕೊಡ್ತೀನಿ ಬಿಡಿ ಸ್ವಾಮಿ.
ಅಲ್ಲ, ನೀನು ಅಲ್ಲಿ ಅಕ್ಕ ಆಯ್ತಾ ಪಕ್ಕದಾಗೆ?
ಓ ಇಲ್ಲೇ ಐತೆ. ಆ ಕಾಯಿ ಎಷ್ಟವಲ್ಲ ಮಗ ಮನೆಗೆ?
ಏನು ಅಂದ್ರೆ ನಾನು ನನ್ ಗುಡ್ ನ್ಯೂಸ್, ನನ್ ತಾಯಿ ಆಗ್ತಾ ಇದ್ದೀನಿ.
ಕಾಯಿ ನಿಮ್ಮ ಅವತ್ತು ಇದು ಕಾಯಿ ತಾಂಬತ್ತೀನಿ ಬಿಡ್ರಿ.
ಆ ಕಾಯೆಲ್ಲ
ಕಾಯಿ ತಾಂಬ ಅದೇ ಇಪ್ಪ ಇಪ್ಪತ್ತಾವಿನ್ನ
ಕಾಯೆಲ್ಲ ನಾನು ತಾಯಿ ಆಗ್ತಾ ಇದ್ದೀನಿ. ನಿಮ್ ಮಗು ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇದೆ.
ಆ ಇದು ಈ ಹೊಡೆದು ಹೊಡೆದು ಹೊಡೆದೋಗ್ತವೆ.
ವಿಶಾಲ
ಕೆಳೆ ಕೆಳಗ್ ಬಿದ್ರೆ ಎಳ್ನೀರು ಅದು ಐತೆ ಐತಲ್ಲ ಏಳ್ ಮಾರಿಂದ ರೋಟಿ, ಅದಕ್ಕೆ ಕೆಳಗ್ ಬಿದ್ರೆ ಹೊಡೆದೋಗ್ತವೆ.
ಅಕ್ಕಂಗ್ ಕೊಡು, ಅಕ್ಕಂಗ್ ಹೇಳ್ತೀನಿ ಗುಡ್ ನ್ಯೂಸ್ ಇದು.
ನಿಮ್ಮ ಅವತ್ತು ಆ ಆ ಓ ಆಯ್ತು ಆಯ್ತು ಸ್ವಾಮಿ, ಆಯ್ತು.
ಅಕ್ಕಂಗ್ ಕೊಡು. ಆ ಹಲೋ ನರಸಿಂಹಸ್ವಾಮಿ ಮೇಲೆ ಆಣೆ, ನೀನ್ ಫೋನ್ ಇಕ್ಕುದ್ರೆ.
ಹಾ
ಹಲೋ
ಹಾ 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 ಅಯ್ಯಪ್ಪ ಮೈ ಎಲ್ಲ. ಹಾ ಆಯ್ತು ಹೇಳಿ
ಅದ ಏನು ಅಂದ್ರೆ ಅಕ್ಕಂಗ್ ಫೋನ್ ಕೊಡು, ಗುಡ್ ನ್ಯೂಸ್ ಹೇಳ್ಬೇಕು.
ಮಗ. ನರಸಿಂಹಸ್ವಾಮಿ ಬಂದೈತೆ ನೋಡು.
ಹಲೋ
ಅಯ್ಯ ಮಗ, ನರಸಿಂಹಸ್ವಾಮಿ ನಿಮ್ಮ ಅವು ನೀನ್ ತಾಯಿ ಸ್ವಾಮಿ ಪರಮಾತ್ಮ ಎದ್ ಫೋಟೋ ನೋಡಕ್ ಬಿಡಲ್ವಲ್ಲ ಇವನ್ ತಾಯಿನ ಅಯ್ಯೋ ಏನಪ್ಪ ನಮ್ ಮನೆ ಬೆಂಕಿ ಇಕ್ಬಿಟ್ರಲ್ಲ ಇವ್ರು.
ಹಲೋ ಗುಡ್ ನ್ಯೂಸ್ ಅಂದ್ರೆ ನಾನು
ನಿಮ್ಮ ಬೆಂಕಿ ಸ್ವಾಮಿ ನರಸಿಂಹಸ್ವಾಮಿ ಸುಲ್ದಪ್ಪ ಕಾಪು ಮೈ ಕೈ ಎಲ್ಲ ಹೊಡ್ತ. ಆಯ್ತು ತಾಂಬತ್ತೀನಿ ಬಿಡ್ರಿ.
ಏನ್ ತಗೊಂಬತ್ತೀಯ?
ಕಾಯಿ
ಕಾಯೆಲ್ಲ ಮೈಸೂರ್ ಪಾಕ್.
ಆ ಮೂವತ್ತು ಆಯ್ರ.
ಮೈಸೂರ್ ಪಾಕ್ ತಗೊಂಬಿಟ್ ಬಾ.
ಶಿವ ಪರಮ ಮಗ ಇಲ್ಲಿ ಯಾರ ಬಂದವ್ರು ನೋಡು.
ನಾನು ನೀನು ಮೈಸೂರ್ ಪಾಕ್ ತಿನ್ಕೊಂಡು. ಹ ಹಲೋ
ಸ್ವಾಮಿ ಏ ಅಪ್ಪ ಮೈ ಎಲ್ಲ ಹೊಡ್ತಾ ಯಾಕೋ.
ಹಲೋ ಹಲೋ
ನಿಮ್ಮ ಅವ್ವನ್ ಮಗ
ಹಲೋ
ಅಯ್ಯಯ್ಯೋ ಅಂತ ಯಾರ ವ್ಯಾಪಾರಕ್ಕೆ ಬಂದವ್ರು ನೋಡು.
ಹಲೋ ಬಾ ನೋಡು, ನೀನು ಎಷ್ಟು ಬೇಗ ನನ್ ಬಸ್ರಿ ಮಾಡಿದ್ಯಾ. ಹಲೋ
ಅಯ್ಯೋ ನಮ್ಮ ಫೋಟೋ ನೋಡಕ್ ಬಿಡಲ್ವಲ್ಲ ಅವನು.
ನಿನ್ ನಿಂದು ನಿನ್ ಮಗು ನನ್ ಹೊಟ್ಟೆಲ್ ಬೆಳೀತಾ ಇದೆ ಅಂದ್ರೆ
ನನ್ನ ಹೊಟ್ಟೆನೆ ಊರ್ಗತ್ರ ಐತೆ ನಿಮ್ಮ ಅಮ್ಮ.
ಆ
ಬೆಳ್ ಬೆಳಗದ್ದೇನೋ
ನೋಡ್, ನನ್ ತಂಗಿ ಬಂದಿದ್ದಾರೆ, ಬೇಜಾರ್ ಮಾಡ್ಕೊಂಡಿದ್ದಾರೆ, ಬಾವ ಬಂದಿಲ್ಲ ಅಂತ ಮಾತಾಡು.
ಓ
ಬನ್ನಿ ಬಾವ ಅಂತನು.
ಹ್ಮ್.
ಓ ನಮ್ಮ ಕರ್ಮನ ಕ್ಯಾಯ ಬಲ್ಗಡಿ ಕೆದ್ದಾಕ್ ಬಿಡಲ್ವಲ್ಲ ಒಂದ್ ತಾಯಿನ ಕ್ಯಾಯ.
ಹಲೋ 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 ಬಾವ.
ಹ್ಮ್
Hello.
Hello hello
Nine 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 nine.
hello
ಹಾಂ.
ಹಲೋ.
ಹಲೋ.
ಹೇಳಿ.
Nine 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 nine.
ಬಿಡಿ ಸ್ವಾಮಿ, ಬಂತು, ಹತ್ರ ಬಂತು ಬಿಡಿ.
ಹಾ.
ಹತ್ರ ಬಂತು, ಹತ್ರ ಬಂತು ಬಿಡಿ. ಹಿಂಗೆ ಎಷ್ಟು ಎಷ್ಟು ಜನಕ್ಕೆ ಹಿಂಗೆ, ಹಾ ಆ, ಎಷ್ಟು ಜನಕ್ಕೆ ನೀವು ಹ್ಮ್ ಎಷ್ಟು ಜನಕ್ಕೆ.
ಏ ಕಂದ.